ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ಕೂಡ ನಮಸ್ಕಾರ. ಆತ್ಮೀಯರೇ, ನಾವೀಗ ಯುಗಾದಿ ಹಬ್ಬದಿಂದ ಬರುವ ವರ್ಷ ಯುಗಾದಿವರೆಗೂ ಕೂಡ ರಾಶಿ ಭವಿಷ್ಯ ಹೇಗಿರುತ್ತೆ ಅನ್ನುವಂಥ ವಿಚಾರನ ತಿಳ್ಕೊಳ್ಳೋಣ. ನೋಡಿ, ಧನುಸ್ಸು ರಾಶಿಯವರಿಗೆ ಈ ಒಂದು ಹೊಸ ವರ್ಷ ನೋಡಿ, ಯುಗಾದಿಯಿಂದ ಹಿಂದೂ ಸಂಪ್ರದಾಯಬದ್ಧವಾಗಿ ಪ್ರತಿಯೊಬ್ಬರಿಗೂ ಸಹ ಹೊಸ ವರ್ಷ ಪ್ರಾರಂಭ. ಹಾಗಾಗಿ 2025 ಮಾರ್ಚ್ 30ನೇ ತಾರೀಕು ಯುಗಾದಿ ಹಬ್ಬ. ಹಾಗಾಗಿ ಈ ಒಂದು ಹಬ್ಬವನ್ನು ಸಂತೃಪ್ತಿಕರವಾಗಿ ಸಂಭ್ರಮದಿಂದ ಆಚರಣೆ ಮಾಡೋದ್ರ ಜೊತೆಗೆ ಈ ವರ್ಷವೆಲ್ಲ ಯಾವ ರೀತಿ ಇರತ್ತಪ್ಪ ಈ ಒಂದು ಧನುಸ್ಸು ರಾಶಿಯವರಿಗೆ ಅನ್ನುವಂತಹ ವಿಚಾರನ ನಾವು ತಿಳ್ಕೊಳ್ಳುವಂತಹದ್ದು ತುಂಬ ಉತ್ತಮಪ್ರದ ಆಗಿರುತ್ತೆ. ಬರುವ ವರ್ಷ ಅಂದರೆ 2026ರಲ್ಲಿ ಮಾರ್ಚ್ಗೆ ಮತ್ತೆ ಯುಗಾದಿ ಬರುತ್ತೆ. ಅಲ್ಲಿವರೆಗೂ ಸಹ ಯಾವ ರೀತಿಯ ಒಂದು ಫಲಾಫಲಗಳು ಗ್ರಹಗಳಿಂದ ಆಗತ್ತೆ ಅನ್ನುವಂತಹದ್ದನ್ನು ನಾವು ಯಾವ್ಯಾವ ದಿನಾಂಕಕ್ಕೆ ಯಾವ ರೀತಿ ಬದಲಾಗುವಂತಹ ಒಂದು ಭವಿಷ್ಯತ್ತು ಧನುಸ್ಸು ರಾಶಿಯವರಿಗಿದೆ ಅನ್ನುವಂತಹದನ್ನು ನೋಡೋಣ. ನೋಡಿ, ಧನುಸ್ಸು ರಾಶಿಯವರಿಗೆ ಬಹುಮುಖ್ಯವಾಗಿ ಈ ಒಂದು ವರ್ಷದಲ್ಲಿ ಅಂದರೆ ಪ್ರಾರಂಭದಲ್ಲಿ ಅಂದರೆ ಏಪ್ರಿಲ್ 13ರವರೆಗೂ ಕೂಡ ನಿಮ್ಮ ಸುಸ್ಥಾನದಲ್ಲಿ ವಿಶೇಷವಾದಂತಹ ಕೆಲಸ ಕ್ರಿಯೆಗಳು, ಬಹಳಷ್ಟು ಕಾರ್ಯವೈಖರಿಗಳನ್ನು ಮಾಡುವಂತಹದ್ದು ಬರುತ್ತೆ. ಅಂದರೆ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನ ಮಾಡುವಂತಹದ್ದು, ಒಂದೇ ರೀತಿಯಲ್ಲ, ನಾನಾ ರೀತಿ ಕೆಲಸ ಕಾರ್ಯಗಳು ಬರುವಂತಹದ್ದು, ಆ ರೀತಿಯ ಅವಕಾಶಗಳು, ಆಪರ್ಚುನಿಟಿಗಳು ಬರುವಂತಹದ್ದು ನೀವು ನೋಡ್ತೀರಾ. ಸೊ ಆ ತದನಂತರ ಅಂದರೆ ಮೇ 14ರವರೆಗೂ ಬಹಳಷ್ಟು ನಿಮ್ಮ ಪೂರ್ವ ಪುಣ್ಯ ಬಲ ಅಂತೇಳಿ, ಅಂದರೆ ಹಿಂದಿನ ಜನ್ಮದಲ್ಲಿ ಪುಣ್ಯ ಯೋಗವನ್ನು ಪಡೆದಿದ್ದರೆ ಮಾತ್ರ ಈ ರೀತಿಯ ಒಂದು ಅವಕಾಶ ಬರುತ್ತೆ. ಯಾಕೆ ಅಂತಂದರೆ ನೋಡಿ, ಸೂರ್ಯನು ಮೇಷರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿ ಸಂಚಾರ ಮಾಡ್ತಾನೆ ಒಂದು ತಿಂಗಳ ಕಾಲ. ಹಾಗಾಗಿ ವಿಶೇಷವಾದಂತಹ ರಾಜಯೋಗ ಬಲಗಳನ್ನು ಪಡೆಯುವಂತಹ ಯೋಗ ಧನುಸ್ಸು ರಾಶಿಯವರಿಗೆ ಸಿಗತ್ತೆ. ಎಲ್ಲಿವರೆಗೂ? ಮೇ 14ರವರೆಗೂ, ಅಂದರೆ ಏಪ್ರಿಲ್ 13ರಿಂದ ಮೇ 14ರವರೆಗೂ ಈ ಒಂದು ತಿಂಗಳ ಕಾಲ ನೀವು ಮುಟ್ಟಿದ್ದೆಲ್ಲ ಬಂಗಾರ ಆಗತ್ತೆ, ಪೂರ್ವ ಪುಣ್ಯ ಬಲ ಸಿಗತ್ತೆ. ಯಾಕಪ್ಪ ಅಂತಂದರೆ ಹಿಂದಿನ ಜನ್ಮದಲ್ಲಿ ಪುಣ್ಯ ಕಾರ್ಯ ಮಾಡಿರ್ತಕ್ಕಂತಹ ಯೋಗಗಳು, ಸದಾವಕಾಶಗಳು, ಆ ಒಂದು ಆಪರ್ಚುನಿಟಿಗಳು ಸಿಗುವಂತಹದ್ದು ನಿಮ್ಮದಾಗಿರುತ್ತೆ. ನಿಮ್ಮ ಕೈ ಹಿಡಿತ ಎಲ್ಲ ರೀತಿಯ ಸಾಧನೆಗಳನ್ನು ಸಾಧಿಸುವಂತಹ ಮಹತ್ ಕಾರ್ಯ ಯೋಗ ನಿಮ್ಮದಾಗಿರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ಯಾರೆಲ್ಲ ನಿಮ್ಮ ಒಂದು ಆಶಯಗಳಿದೆ, ಅಭಿಲಾಷೆಗಳಿದೆ, ಅವೆಲ್ಲವೂ ಕೂಡ ಈಡೇರಿಸಿಕೊಳ್ಳುವಂತಹ ಒಂದು ಸಾಧ್ಯವಾದಂತಹ ಸಮಯ, ಸುಸಂದರ್ಭ ಆಗಿರುತ್ತೆ.
ಇನ್ನು ಜೂನ್ 15ರವರೆಗೂ ವಿಶೇಷವಾಗಿ ಸುಖಪ್ರಾಪ್ತಿ ಯೋಗ, ಅಂದರೆ ನಿಮ್ಮ ಸ್ನೇಹಿತರಿಂದ, ಮಿತ್ರರಿಂದ, ಹಿತೈಷಿಗಳಿಂದ ವಿಶೇಷವಾಗಿ ಧನ ಸಹಾಯ ಆಗುವಂಥದ್ದು, ಕೆಲಸ ಕಾರ್ಯಗಳ ವಿಚಾರಕ್ಕೆ ದುಡ್ಡು ಸಹಕಾರ ಉಂಟಾಗುವಂಥದ್ದು, ಹೆಲ್ಪ್ ಆಗುವಂತಹದ್ದು, ಇವೆಲ್ಲವೂ ಕೂಡ ಶುಭದಾಯಕವಾಗಿ ನಡೆಯುತ್ತೆ. ಆ ವಿಚಾರದಲ್ಲೂ ಕೂಡ ಹೆಚ್ಚಿನ ತೊಂದರೆ ಮತ್ತು ವೈಪರೀತ್ಯಗಳು ಇರುವುದಿಲ್ಲ. ಇನ್ನು ಜೂನ್ 15ರ ನಂತರ ಜುಲೈ 16ರವರೆಗೂ ವಿಶೇಷವಾಗಿ ವಿವಾಹ ಆಗದಿರತಕ್ಕಂಥವರಿಗೆ ವಿವಾಹ ಆಗುವಂತಹದ್ದು, ಶುಭ ಕಾರ್ಯ ಯೋಗ ಫಲ ಆಗುವಂತಹದ್ದು, ಮತ್ತು ಭೂಮಿ, ವ್ಯವಹಾರ, ವ್ಯಾಪಾರ ಇವುಗಳಿಗೆ ತುಂಬ ಒತ್ತು ಕೊಡುವಂತಹ ಒಂದು ಅವಕಾಶ ಕೂಡ ಇರುತ್ತೆ. ಹಾಗಾಗಿ ಧನುಸ್ಸು ರಾಶಿಯವರಿಗೆ ಜೂನ್ 15ರ ನಂತರ ಕೂಡ ತುಂಬ ಸುಪ್ರದವಾದಂತಹ ಸಮಯ. ನೀವು ಅಂದುಕೊಂಡಿರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗುವಂತಹದ್ದು ಕೂಡ ಇರುತ್ತೆ. ಜುಲೈ 16ರ ನಂತರ ಸ್ವಲ್ಪ ಆರೋಗ್ಯದ ಕಡೆ ಗಮನ ಹರಿಸಬೇಕು. ಏನಪ್ಪ ಅಂತಂದರೆ ಮಾನಸಿಕವಾಗಿ ಒತ್ತಡ ಉಂಟಾಗತ್ತೆ, ಮತ್ತು ಬ್ಲಡ್ ಪ್ರೆಷರ್ ಜಾಸ್ತಿ ಆಗುವಂಥದ್ದು, ಏನೋ ಆಲೋಚನೆ ಮಾಡ್ತೀರಾ, ತುಂಬ ಟೆನ್ಷನ್ ತೊಗೊತೀರಾ. ಆ ಒಂದು ಸಮಯದಲ್ಲಿ ಆ ರೀತಿ ಟೆನ್ಷನ್ ಬರುವಂತಹ ಒಂದು ನಿಮ್ಮ ಸುತ್ತಲೂ ಆಗುವಂತಹ ಆ್ಯಕ್ಟಿವಿಟೀಸ್ ಏನಿದೆ, ಕೆಲಸ ಕಾರ್ಯಗಳು, ಆ ಒಂದು ಚಟುವಟಿಕೆಗಳು ಕೂಡ ಅದೇ ರೀತಿ ಆಗುವಂತಹದ್ದಿರತ್ತೆ. ಹಾಗಾಗಿ ಸ್ವಲ್ಪ ಆರೋಗ್ಯದ ಕಡೆ ಗಮನ ಹರಿಸಬೇಕು ನೀವು ಬಹುಮುಖ್ಯವಾಗಿ. ಏಕೆ ಅಂತಂದರೆ ಈ ಒಂದು ಜುಲೈ 16ರ ನಂತರ ಈ ಒಂದು ವೈಪರೀತ್ಯಗಳಾಗುವಂಥದ್ದು ಇರುತ್ತೆ. ಹಾಗಾಗಿ ನೀವು ಒಂದು ಶಿವನ ದರ್ಶನ ಮಾಡಿ, ಈ ಸಮಯದಲ್ಲಿ ಒಂದು ಬಿಲಪತ್ರೆ ಅಷ್ಟೋತ್ತರವನ್ನು ಮಾಡಿಸ್ಕೊಳ್ಳಿ. ಈ ರೀತಿಯ ಒಂದು ಆಯುಷ್ಯ ದೋಷಗಳು, ಒಂದು ಆರೋಗ್ಯ ದೋಷಗಳು ನಿವಾರಣೆ ಆಗುವಂತಹ ಅನುಕೂಲತೆ ಭಗವಂತನಿಂದ ಲಭಿಸುತ್ತೆ. ಇನ್ನು ಆಗಸ್ಟ್ 16ರ ನಂತರ ವಿಶೇಷವಾಗಿ ಕ್ರಿಯಾಶೀಲ ಯೋಗ ಭಾಗ್ಯ. ನೀವೇನೆಲ್ಲ ಕೈ ಮುಟ್ತೀರಾ, ಈ ಕೆಲಸ ಮಾಡಬೇಕಪ್ಪ, ಈ ಒಂದು ವರ್ಕ್ ಮುಗಿಸ್ಬೇಕಪ್ಪ ಅನ್ನುವಂತಹದ್ದು, ಮತ್ತು ವಿಶೇಷವಾಗಿ ಸರ್ಕಾರಿ ಕ್ಷೇತ್ರದಲ್ಲಿ ಯಾರೆಲ್ಲ ಕೆಲಸಗಳು ನಿರ್ವಹಿಸ್ತಾ ಇದ್ದೀರಾ ಅಂತಹವರಿಗೆ ಅದೃಷ್ಟದ ಭಾಗ್ಯ ಅಂತೇಳಿ ಹೇಳ್ಬೋದು. ಯಾಕೆಂತಂದರೆ ಕೆಲಸ ಯಾರು ನಿರ್ವಹಿಸ್ತಾ ಇರ್ತೀರಾ ಸರ್ಕಾರಿ ವೃತ್ತಿಯಲ್ಲಿ ಅಂತಹವರಿಗೆ ಬಡ್ತಿ ಸಿಗುವಂತಹದ್ದು, ಮತ್ತು ಉನ್ನತವಾದಂತಹ ಒಂದು ಹುದ್ದೆಗಳು ಸಿಗುವಂತಹ ಒಂದು ಸದವಕಾಶ ಇರುತ್ತೆ. ಉತ್ತಮವಾದಂಥ ಪ್ರಶಂಸೆ ಮತ್ತು ಅವ್ರಿಗೆ ಸನ್ಮಾನ ಆಗುವಂತಹದ್ದು, ಅವರ ಒಂದು ಕೆಲಸ ಕಾರ್ಯ ನೋಡಿ ಅವ್ರನ್ನ ಒಳ್ಳೆಯ ಒಂದು ಉದ್ಯೋಗಸ್ಥರು ಅಂತ ಗುರುತಿಸುವಂತಹದ್ದು ಧನುಸ್ಸು ರಾಶಿಯವರಿಗೆ ಆಗಸ್ಟ್ 16ರ ನಂತರ ನಡೆಯುತ್ತೆ. ಇನ್ನು ಸೆಪ್ಟೆಂಬರ್ 16ರ ನಂತರ ಬಹುಮುಖ್ಯವಾಗಿ ವೃತ್ತಿಯಲ್ಲಿ ಅಭಿವೃದ್ಧಿದಾಯಕವಾದ ಫಲಗಳು, ಬಿಸ್ನೆಸ್ಸು, ವ್ಯಾಪಾರ ಯಾರೆಲ್ಲ ಮಾಡ್ತಾ ಇರ್ತೀರಾ ಅಂತಹ ಅವರಿಗೆ ಒಳ್ಳೆ ರೀತಿ ಬಿಸ್ನೆಸ್ ಆಗತ್ತೆ, ವ್ಯಾಪಾರದಲ್ಲಿ ಸಕ್ಸಸ್ ಸಿಗತ್ತೆ. ಭೂಮಿಯನ್ನು ಆಧಾರ ಪಟ್ಟು ಯಾರೆಲ್ಲ ಕೆಲಸಗಳು ನಿರ್ವಹಿಸ್ತಾ ಇರ್ತೀರಾ ಅಂತಹ ಅವ್ರಿಗೆಲ್ರಿಗೂ ಕೂಡ ಭೂಮಿ ಪ್ರತಿಫಲ ಕೊಡುತ್ತೆ. ಮತ್ತು ಬೆಳೆಗಳಿಂದ ಒಳ್ಳೆಯ ಪ್ರತಿಫಲ ಸಿಗುವಂತಹದ್ದಿರುತ್ತೆ ಸೆಪ್ಟೆಂಬರ್ 16ರ ನಂತರ. ನೋಡಿ, ಈ ಒಂದು ದಿನಾಂಕವನ್ನು ಕೂಡ ಈ ಒಂದು ವರ್ಷದಲ್ಲಿ ನೀವು ನೋಟ್ ಮಾಡಿಕೊಳ್ಳೋದು ತುಂಬ ಉತ್ತಮ. ಆ ಒಂದು ಸಮಯದಲ್ಲಿ ಗಮನಿಸಿ ಒಳ್ಳೆಯ ರೀತಿಯ ಅಭಿವೃದ್ಧಿ ಫಲಗಳನ್ನ ನೋಡಬಹುದಾಗಿರುತ್ತೆ. ಇನ್ನು ಅಕ್ಟೋಬರ್ 17ರ ನಂತರ ಸ್ವಲ್ಪ ಆದಾಯಗಳು ಬರುವಂತಹ ವಿಚಾರದಲ್ಲಿ ನೀಚವಾದಂತಹ ಸ್ಥಿತಿ ಉಂಟಾಗತ್ತೆ. ಯಾವುದೋ ಒಂದು ಆದಾಯ ಬರಬೇಕಾಗಿರುತ್ತೆ, ಅದು ನಿಮಗೆ ಬರದಿರನೇ ಇರುವಂತಹದ್ದು, ಕೈಗೆ ಎಟಕದಿರನೇ ಇರುವಂತಹದ್ದು, ಯಾರೋ ಪಾಲಾಗ್ಬಿಡುವಂತಹದ್ದು ಆಗುವ ಸಾಧ್ಯತೆ ಇರುತ್ತೆ. ಈ ಒಂದು ಸಮಯದಲ್ಲಿ ನೀವು ಶಕ್ತಿ ಮಾತಾ ದರ್ಶನ ಮಾಡಿ ಕೆಂಪು ಹೂವಿನ ಅಷ್ಟೋತ್ತರ ಮಾಡಿಸ್ಕೊಳ್ಳೋದ್ರಿಂದ ಈ ಒಂದು ತೊಂದರೆ ಮತ್ತು ವೈಪರೀತ್ಯ ಆಗುವಂತಹದ್ದು ನಿವಾರಣೆ ಆಗುತ್ತೆ. ಇನ್ನು ನವೆಂಬರ್ 16ರ ನಂತರ ವಿಶೇಷವಾಗಿ ಸ್ವಲ್ಪ ಕೆಲಸ ಕಾರ್ಯಗಳಿಗೆ, ಅಂದರೆ ಹಿಂದೆ ಉಳಿದೋಗಿರ್ತಕ್ಕಂತಹ ಕೆಲಸ ಕಾರ್ಯಗಳನ್ನ ನಿರ್ವಹಿಸುವಂತಹದ್ದು, ಮುಗಿಸುವಂತಹದ್ದು, ಕಂಪ್ಲೀಟ್ ಮಾಡುವಂತಹದ್ದು, ಆ ವಿಚಾರಗಳು ಸ್ವಲ್ಪ ಖರ್ಚುಗಳಾಗತ್ತೆ. ಅದು ಕೂಡ ಏನು ವೈಪರೀತ್ಯ ಅಂತೂ ಇರುವುದಿಲ್ಲ. ಇನ್ನು ಡಿಸೆಂಬರ್ 15ರ ನಂತರ ನಿಮ್ಮ ವೈಯಕ್ತಿಕವಾದಂಥ ದೃಢತೆ, ಒಂದು ನಿರ್ಧಾರಗಳು, ಅಭಿವೃದ್ಧಿ ಫಲಗಳು, ಧೈರ್ಯ, ಸಾಹಸ, ಒಂದು ಸ್ಥಿರತ್ವ ಸಿಗುವಂತಹ ಜೀವನ ಸಿಗತ್ತೆ ಈ ಒಂದು ವರ್ಷದ ಅಂತ್ಯದಲ್ಲಿ ಡಿಸೆಂಬರ್ 15ರ ನಂತರ. ಇನ್ನು 2026 ಜನವರಿ 14ರ ನಂತರ ಹಣಕಾಸಿನ ವಹಿವಾಟು ಆಗುವಂತಹದ್ದು, ನಿಮ್ಮ ಮನೆ ಕಡೆ ಯಾವುದೋ ಒಂದು ಸೆಟ್ಲ್ಮೆಂಟ್ ಆಗಿ ಬರುವಂತಹ ದುಡ್ಡು ಬರುವ ಸಾಧ್ಯತೆ ಈ ಸಮಯದಲ್ಲಿ ಚೆನ್ನಾಗಿರುತ್ತೆ. ಈ ವಿಚಾರದಲ್ಲಿ ಕೂಡ ಹೆಚ್ಚಿನ ವೈಪರೀತ್ಯಗಳು, ವ್ಯತ್ಯಯಗಳು ಇರುವುದಿಲ್ಲ. ಇನ್ನು 2026 ಫೆಬ್ರವರಿ 12ರ ನಂತರ ನಿಮ್ಮ ಪ್ರಯತ್ನ ಕಾರ್ಯಗಳಲ್ಲಿ ಬಲ ಬರುತ್ತೆ. ಶ್ರದ್ಧೆಯಿಂದ, ಶ್ರಮದಾಯಕಿಂದ ಪ್ರಯತ್ನಗಳಲ್ಲಿ ಬಲ ಬರುತ್ತೆ. ಮತ್ತು ಅಣ್ಣ ತಮ್ಮಂದರ ಮಧ್ಯೆ ವಿಶೇಷವಾದಂಥ ಕ್ರಿಯಾಶೀಲವಾದಂತಹ ಕೆಲಸ ಕಾರ್ಯಗಳಿಗೆ ಕೈ ಹಾಕುವಂತಹದ್ದು, ಒಂದು ಅನ್ಯೋನ್ಯತೆಯಿಂದ ಇಬ್ಬರೂ ಕೂಡ ಸಮ್ಮತಿಯಿಂದ ಕೆಲಸಗಳನ್ನು ನಿರ್ವಹಿಸುವಂತಹದ್ದಾಗತ್ತೆ. ಕೆಲವು ಒಂದು ಜಾತಕಸ್ಥರಿಗೆ ಶನಿ ಏನಾದರೂ ಜಾತಕದಲ್ಲಿ ನೀಚನಾಗಿದ್ದರೆ ಅಂತಹ ಒಂದು ಭಾತೃಕಾರಕದಿಂದ, ಅಣ್ಣ ತಮ್ಮಂದಿರಿಂದ ದ್ರೋಹ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಯಾವಾಗಪ್ಪ ಅಂದರೆ 2026 ಫೆಬ್ರವರಿ 12ರ ನಂತರ ಈ ಒಂದು ಸಮಯದಲ್ಲಿ ಶನಿ ಏನಾದರೂ ನಿಮ್ಮ ಜಾತಕದಲ್ಲಿ ದೋಷಪೂರಿತನಾಗಿದ್ದರೆ, ಅಂದರೆ ಮೇಷರಾಶಿಯಲ್ಲಾಗಿರ್ಬೋದು, ನೀಚ ಸ್ಥಿತಿಯಲ್ಲಿ ಅಂದರೆ ಶತ್ರುಸ್ಥಾನಗಳಲ್ಲಿ ಕಟಕ ರಾಶಿ, ಸಿಂಹರಾಶಿಗಳಲ್ಲಿ ಇರ್ಬೋದು, ಮತ್ತು ವೃಶ್ಚಿಕ ರಾಶಿಯಲ್ಲಿ ಇರ್ಬೋದು. ಈ ರಾಶಿಗಳಲ್ಲಿ ಯಾರ ಜಾತಕದಲ್ಲಿ ಸಂಚಾರ ಮಾಡ್ತಾ ಇದ್ದಾನೋ ಅಂತಹ ಅವರಿಗೆ ಶನಿಯ ಪ್ರಭಾವ ಒಳಿತಾಗಿರುವುದಿಲ್ಲ. ಹಾಗಾಗಿ ಈ ಸಮಯದಲ್ಲಿ ಸ್ವಲ್ಪ ತದ್ವಿರುದ್ಧವಾದಂತಹ ಸ್ಥಿತಿ ನಿಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಿಂದ ಬರುವಂತಹದ್ದು, ಅಂದರೆ ಕೇಸು, ಕೋರ್ಟು ವ್ಯವಹಾರಗಳು, ಗಲಾಟೆಗಳಿಗೆ ಹೋಗುವಂತಹದ್ದು, ಅದರಿಂದ ಒಂದು ಭೂಮಿಯಾಗಿ ಇರ್ಬೋದು, ಮನೆಯ ವಿಚಾರ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಸೆಟ್ಲ್ಮೆಂಟ್ ಆಗುವಂಥ ಸ್ಥಿತಿ ಇರುತ್ತೆ. ಹಾಗೆ ಶನಿಯ ದರ್ಶನ ಮಾಡಿ ಶನಿಶಾಂತಿ ಪರಿಹಾರಗಳು ಮಾಡ್ಕೊಳ್ಳೋದ್ರಿಂದ ಈ ಒಂದು ತೊಂದರೆ ವೈಪರೀತ್ಯಗಳು ನಿವಾರಣೆ ಆಗುತ್ತೆ. 2026 ಮಾರ್ಚ್ 14ರ ನಂತರ ಸ್ವಲ್ಪ ನಿಮ್ಮ ಒಂದು ಸ್ವಸ್ಥಾನದ ಕಡೆ ಒಲವು ಬರುವಂತಹದ್ದು, ಅಭಿವೃದ್ಧಿಯಾದಂಥ ಫಲಗಳನ್ನು ಪಡೆಯುವಂತಹ ಯೋಗ ನಿಮ್ಮದಾಗಿರುತ್ತೆ. ಒಟ್ಟಾರೆಯಾಗಿ ಒಂದು 2-3 ತಿಂಗಳುಗಳಲ್ಲಿ ವೈಪರೀತ್ಯಗಳು ಇರುವಂತಹದ್ದಿದೆ. ಬಹಳಷ್ಟು ವ್ಯತ್ಯಯಗಳು ಈ ಒಂದು ವರ್ಷದಲ್ಲಿ ಇರುವುದಿಲ್ಲ. ನಿಮ್ಮೆಲ್ರಿಗೂ ಕೂಡ ನಿಮ್ಮ ಇಷ್ಟದೇವರ ಅನುಗ್ರಹ ಸದಾಕಾಲ ನಿಮ್ಮ ಮೇಲೆ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ.